ಮಾಜಿ ಸೈನಿಕರೋರ್ವರು ಗಡಿಯಲ್ಲಿ ಸೇವೆಯನ್ನ ಮುಗಿಸಿದ್ದು, ಈಗ ನಾಡಲ್ಲೂ ಸೇವೆಯನ್ನ ಮುಂದುವರಿಸುವ ಮೂಲಕ ಇಡೀ ನಾಡಿಗೆ ಮಾದರಿಯಾಗಿದ್ದಾರೆಂದರೆ ತಪ್ಪಾಗಲಾರದು. Kumta ತಾಲೂಕಿನ ಹೆಗಡೆಯ ಚಿಟ್ಟಿಕಂಬಿ ನಿವಾಸಿ ಪ್ರಕಾಶ್ ನಾಯ್ಕ್ ಗ್ರಾಮೀಣ ಭಾಗದಲ್ಲಿ ಹೆಗಡೆಯಲ್ಲಿ ಅರವತ್ತು ರೂಪಾಯಿ ಕೆಜಿ ಕಾಶ್ಮೀರಿ ಸೇಬು ಮಾರಾಟ ಮಾಡುವ ಮೂಲಕ ಎಲ್ಲರನ್ನ ಹುಬ್ಬೇರಿಸುವಂತೆ ಮಾಡಿದ್ದಾರೆ. Kumta ಮಾರುಕಟ್ಟೆಯಲ್ಲಿ ಸದ್ಯ ನೂರ ಮೂವತ್ತು ರೂಪಾಯಿ ದರವಿದೆ. ಆದರೆ ಇಂತಹ ಸಂದರ್ಭದಲ್ಲಿ Kumtaದ ಹಳ್ಳಿಯೊಂದರಲ್ಲಿ ಅರವತ್ತು ರೂಪಾಯಿ ಸೇಬು ಹಣ್ಣು ಸಿಗಲಿದೆ ಎಂದ್ರೆ ಯಾರಿಗೆ ಆಶ್ಚರ್ಯವಾಗದಿರದು. ಪ್ರಕಾಶ್ ನಾಯ್ಕ್ ಸುಮಾರು ಹದಿನೇಳು ವರ್ಷಗಳ ಕಾಲ ಬಿಎಸ್ಎಫ್ ಯೋಧನಾಗಿ ಕರ್ತವ್ಯ ನಿರ್ವಹಿಸಿ ಈಗ ನಾಲ್ಕು ವರ್ಷದ ಹಿಂದೆ ನಿವೃತ್ತರಾಗಿದ್ದಾರೆ. ಕಾಶ್ಮೀರದಲ್ಲಿಯೂ ಇವರು ಸೇವೆಯನ್ನ ಸಲ್ಲಿಸಿದ್ದರಿಂದ ಅವರಿಗೆ ಅಲ್ಲಿಯೂ ಅನೇಕ ಜನರು ಸ್ನೇಹಿತರಾಗಿದ್ರು. ಸೇಬು ಬೆಳೆಯುವ ರೈತರು ಇವರ ಸ್ನೇಹಿತರಾಗಿದ್ದರಿಂದ ಅದರಲ್ಲಿ ಓರ್ವರು ಸೇಬು ಇವರಿಗೆ ಕಳುಹಿಸಿಕೊಟ್ಟಿದ್ದಾರೆ. ಲಾರಿಯಲ್ಲಿ ನಾಲ್ಕು ತಳಿಯ ಹದಿನೈದು ಟನ್ ಸೇಬುಗಳು ಸುಮಾರು ಮೂರು ಸಾವಿರ ಕಿಲೋಮೀಟರ್ ದೂರದ ಕಾಶ್ಮೀರದಿಂದ ಬಂದು ಇವರ ಮನೆಯನ್ನ ತಲುಪಿದೆ. ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಇವರಿಗೆ ವಾಹನದ ಬಾಡಿಗೆಯೇ ತಗುಲಿದೆ. ರೈತರಿಗೆ ಹಣ ನೀಡಿದ್ದು ಅಲ್ಪ ಸ್ವಲ್ಪ ಹಣ್ಣು ಡ್ಯಾಮೇಜ್ ಆಗುತ್ತವೆ. ಇದನ್ನೆಲ್ಲ ಗಮನಿಸಿದ್ರೆ ಇವರಿಗೆ ಅರವತ್ತು ರೂಪಾಯಿ ಕೆಜಿ ಬೀಳಬಹುದು ಎನ್ನಲಾಗುತ್ತಿದ್ದು, ಯಾವುದೇ ಲಾಭದ ಆಸೆಯನ್ನ ಮಾಡದೆ ಸ್ನೇಹಿತರಿಂದ ಬಂದಿರುವ ಸೇಬು ಹಣ್ಣನ್ನ ಅರವತ್ತು ರೂಪಾಯಿಗೆ ಮಾರಾಟ ಮಾಡುವ ಮೂಲಕ ಮಾದರಿ ಎನಿಸಿಕೊಂಡಿದ್ದಾರೆ. ಹೆಗಡೆಯ ಮನೆಯೊಂದರಲ್ಲಿ ಅರವತ್ತು ರೂಪಾಯಿ ಸೇಬು ಎನ್ನುತ್ತಿದ್ದಂತೆ ದೂರ ದೂರದ ಹಳ್ಳಿಯವರು ಆಗಮಿಸಿ ಸೇಬು ಹಣ್ಣನ್ನ ಖರೀದಿಸುತ್ತಿದ್ದಾರೆ. ಸೇಬು ಹಣ್ಣನ್ನ ಇಷ್ಟು ಕಡಿಮೆ ದರದಲ್ಲಿಯೂ ಮಾರಾಟ ಮಾಡಬಹುದು ಎಂಬುದನ್ನ ಮಾಜಿ ಯೋಧ ಪ್ರಕಾಶ್ ನಾಯ್ಕ್ ಅವರು ತೋರಿಸಿಕೊಟ್ಟಿದ್ದಾರೆ.
ನಾನು ಕಾಶ್ಮೀರದಲ್ಲೆಲ್ಲ ಡ್ಯೂಟಿ ಮಾಡಿ ಮತ್ತು ಅಲ್ಲಿ apple ತೋಟ ಎಲ್ಲ ನೋಡಿ ನಾನಲ್ಲಿ ತಿಂದವನೇ ತೋಟದಲ್ಲಿ ಹೋಗಿ. ಅದೇ ನನಗೊಂದು ನಾವು ದೇಶ ಸೇವೆ ಮಾಡಿ ಇಲ್ಲಿ ಜನರ ಸೇವೆನೂ ಊರಿಗೆ ಬಂದು ಮಾಡ್ಬೇಕಂತ ಒಂದು ನನ್ನ ಅನಿಸಿಕೆ ಇತ್ತು. ಅದಕ್ಕಾಗಿ ನಾನು ಅಲ್ಲಿಂದ ಸಸ್ತದಲ್ಲಿ ನಮ್ಮ ಜನರಿಗೆಲ್ಲ ಒಂದು ಸೇಬು ಹಣ್ಣನ್ನು ಕೊಡ್ಬೇಕಂತ ನಾನು ಬಹಳ ಕಡಿಮೆ ರೇಟ್, ಇಲ್ಲಿ ನಮ್ಮ ಮಾರ್ಕೆಟ್ಗಿಂತ ಅರ್ಧ ರೇಟಲ್ಲಿ ನಾನು ಕೊಡ್ತಾ ಇದ್ದೆ. ನಿಮ್ಗೆ ಇಷ್ಟ ಆದ್ರೆ ನೀವೆಲ್ಲ ಬಂದು ಖರೀದಿ ಮಾಡ್ಬೋದು.
ದಾಂಡೇಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ ಕಾರ್ಯಕ್ರಮದಡಿ ಗೀತಗಾಯನ ಹಾಗೂ ಮಕ್ಕಳಲ್ಲಿ ಸಾಹಿತ್ಯಾಸಕ್ತಿ ಉಪನ್ಯಾಸ ಕಾರ್ಯಕ್ರಮ ಕಸಾಪ ಜಿಲ್ಲಾ ಸಾಹಿತ್ಯ ಭವನದಲ್ಲಿ ನಡೆಯಿತು.
ಉಪನ್ಯಾಸ ನೀಡಿ ಮಾತನಾಡಿದ ಬಂಗೂರ್ ನಗರ ಪದವಿ ಕಾಲೇಜಿನ ಉಪನ್ಯಾಸಕಿ ಡಾಕ್ಟರ್ ತೃಪ್ತಿ ನಾಯಕ್, ಇಂದು ಮಕ್ಕಳು ಸಾಹಿತ್ಯದಿಂದ ವಿಮುಖರಾಗುತ್ತಿದ್ದಾರೆ. ಕನ್ನಡದಲ್ಲಿ ಅಗಾಧವಾದ ಸಾಹಿತ್ಯವಿದೆ. ಸಾಹಿತ್ಯ ಎಂದ್ರೆ ಅದೊಂದು ತಪಸ್ಸು. ಅದನ್ನ ಸಾಕ್ಷಾತ್ಕರಿಸಿಕೊಳ್ಳಲು, ಬದುಕನ್ನ ಕಂಡುಕೊಳ್ಳಲು ಸಾಹಿತ್ಯ ಮಾರ್ಗವನ್ನ ನೀಡುತ್ತದೆ. ಆಧುನಿಕ ತಂತ್ರಜ್ಞಾನದ ನಡುವೆ ಸಾಹಿತ್ಯ ಓದಿನ ರುಚಿ ಹೆಚ್ಚಿಸುವ ಕೆಲಸವಾಗಬೇಕು ಎಂದರು.
ಸಾಹಿತ್ಯದ ಓದುವುದು ಸುಲಭವಾದ ವಿಷಯವಲ್ಲ, ಅದಕ್ಕೆ ಒಂದು ನಿರಂತರವಾದ ಅಧ್ಯಯನ ಅತ್ಯಗತ್ಯ. ಮನುಷ್ಯನ ಮನಸ್ಸನ್ನ ವಿಶೇಷವಾಗಿ ಪರಿಷ್ಕರಿಸುವ ಒಂದು ಕಾಯಕ ಸಾಹಿತ್ಯ. ನಿಜವಾಗಿ ಸಾಹಿತ್ಯದ ರಚನೆ ಬಹಿರಂಗ ಚಟುವಟಿಕೆಗಳಿಗೆ ಸಂಬಂಧಿಸಿದ್ದಲ್ಲ, ಅದೊಂದು ಕನಸಿದ್ದ ಹಾಗೆ ನಮ್ಮ ಅಂತರಂಗದ ಮೂಲಕ ಆ ಸಾಹಿತ್ಯ ಅನ್ನೋದು ರಚನೆಯಾಗುತ್ತೆ. ಸಾಹಿತ್ಯವು ಈಗ ನಾವೆಲ್ಲರೂ ಒಂದುಗೂಡಿದ್ದೇವೆ, ಸಾಹಿತ್ಯ ಪರಸ್ಪರ ನಮ್ಮೆಲ್ಲರನ್ನ ಒಂದುಗೂಡಿಸುತ್ತೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ರಂಗಭೂಮಿ ಕಲಾವಿದ ಹಿರಿಯ ಸಾಹಿತಿ ಭೀಮಾಶಂಕರ್, ಅಜನಾಳ ಮಕ್ಕಳಲ್ಲಿ ಸಾಹಿತ್ಯದ ಜೊತೆಗೆ ನಾಟಕದ ಕಲೆಯ ತರಬೇತಿ ನೀಡಬೇಕು. ಇದರಿಂದ ಮಕ್ಕಳು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸದೃಢರಾಗುತ್ತಾರೆ ಎಂದರು. ಮುಖ್ಯ ಅತಿಥಿಗಳಾಗಿದ್ದ ಕಲಾವಿದ ಶಿವಾನಂದ್ ನಾಯ್ಕ್, ಕಸಾಪ ಜಿಲ್ಲಾ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರು, ಕವಿಯತ್ರಿ ಆಶಾ ದೇಶಭಂಡಾರಿ, ವೆಂಕಮ್ಮ ಗಾಂವ್ಕರ್ ಸಾಂದರ್ಭಿಕವಾಗಿ ಮಾತನಾಡಿದರು. ಗೀತಗಾಯನದಲ್ಲಿ ಬಂಗೂರು ನಗರ ಪದವಿ ಕಾಲೇಜಿನ ಮಾನಸ ಬಿ ವಾಸ್ರೆ, ವರ್ಷಾ ಕೊಳೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಅಪೇಕ್ಷಾ ಡಿ ನಾಯ್ಕ್, ಫಿಬೆರಿಸ್ಟಾ ವಿ ವಿರಮಾಸ, ಜನತಾ ವಿದ್ಯಾಲಯ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಾದ ನಕುಶಾ ಲಾಂಬೋರೆ, ರವಿತಾ ಅಂಕಲಗಿ ಇವರುಗಳಿಂದ ಸೊಗಸಾದ ಗೀತಗಾಯನ ಕಾರ್ಯಕ್ರಮ ಮೂಡಿಬಂತು. ಕಸಾಪ ತಾಲೂಕು ಘಟಕದ ಕಾರ್ಯದರ್ಶಿ ಗುರುಶಾಂತ ಜಡೆ ಹಿರೇಮಠ ಆಶಯ ನುಡಿಗಳನ್ನಾಡಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಬಿಎನ್ ವಾಸ್ರೆ, ನಾಟಕಕಾರ ದುಂಡುಪ್ಪ ಗೋಳೂರು, ಹನುಮಂತ ಕುಂಬಾರ, ಜಲಜಾ ವಾಸರೆ, ಎಸ್ಎಸ್ ಕುರ್ಡೇಕರ್, ಸೂರಜ್ ಕಾಮತ್, ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್, ಎನ್ಆರ್ ನಾಯ್ಕ್ ಮೊದಲಾದವರು ಇದ್ದರು. ಕಳೆದ ಎಂಬತ್ತು ವರ್ಷಗಳ ಹಿಂದೆ ಅಂಕೋಲಾ ಸಗಡಗೇರಿ ಗ್ರಾಮ ಪಂಚಾಯಿತಿಯ ಉಳವರೆಯ ತಾರಿಯ ಹತ್ತಿರ ಬ್ರಿಟಿಷರ ವಿರುದ್ಧ ಹಮ್ಮಿಕೊಂಡ ಕರಬಂದಿ, ಕಬ್ಬಿನಗದ್ದೆ ಧ್ವಂಸ ಹಾಗೂ ಜಂಗಲ್ ಸುಡುವ ಚಳುವಳಿಯನ್ನ ನೆನಪಿಸುವ ದಿನವನ್ನ ಗಂಗಾವಳಿ ನದಿ ತಟದ ಅದೇ ಸ್ಥಳದಲ್ಲಿ ನವೆಂಬರ್ ಇಪ್ಪತ್ತೇಳರಂದು ಹಮ್ಮಿಕೊಳ್ಳುವ ಮೂಲಕ ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರಕ್ಕೆ ಗೌರವವನ್ನ ಸಲ್ಲಿಸಿ ಅವರ ಕುಟುಂಬದವರಿಗೆ ಗೌರವಿಸಲಾಯಿತು. ನಿವೃತ್ತ ಶಿಕ್ಷಕ ಗೌರೀಶ್ ನಾಯಕ್ ಸಗಡಗೇರಿಯವರ ವಿಶೇಷ ಕಲ್ಪನೆಯಲ್ಲಿ ಮೂಡಿಬಂದ ಕಾರ್ಯಕ್ರಮ ಇದಾಗಿದ್ದು, ಸತ್ಯಾಗ್ರಹ ಹೋರಾಟಗಾರರ ಸ್ಮರಣ ಸಮಿತಿ ರಚಿಸಿ ಈ ಸಮಿತಿಯ ಅಧ್ಯಕ್ಷರೂ ಆಗಿರುವ ಗೌರೀಶ್ ನಾಯಕ್ ಮತ್ತು ಸವಿತಾ ದಂಪತಿಗಳು ಹಾಗೂ ನಿವೃತ್ತ ಶಿಕ್ಷಕ ರಮೇಶ್ ನಾಯಕ್ ಮತ್ತು ಸುಜಾತಾ ದಂಪತಿಗಳು ಶಾಲ್ಮನೆಗೆ ಬಾಗಿನ ಅರ್ಪಿಸುವುದರ ಮೂಲಕ ಕಾರ್ಯಕ್ರಮವನ್ನ ಚಾಲನೆಗೊಂಡು ಆಗಮಿಸಿದ ಗಣ್ಯರು ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರಗಳಿಗೆ ಮತ್ತು ಮಹಾತ್ಮ ಗಾಂಧೀಜಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದ್ರು. ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಜಿಲ್ಲಾ ಪರಿಷತ್ ಮಾಜಿ ಅಧ್ಯಕ್ಷ ರಮಾನಂದ ನಾಯಕ್ ಮಾತನಾಡಿ, ಎಂಬತ್ತು ವರ್ಷದ ಹಿಂದಿನ ದಿನವನ್ನ ನೆನಪಿಸುವ ಅರ್ಥಪೂರ್ಣ ಕಾರ್ಯಕ್ರಮ ಇದಾಗಿದೆ ಎಂದರು.
ಆದರೆ ಆ ಜಂಗಲ್ ಸತ್ಯಾಗ್ರಹ ನಡೆದು ಎಂಬತ್ತು ವರ್ಷ ಆಗಿದೆ. ಅದು ಇದೇ ದಿನಕ್ಕೆ ನವೆಂಬರ್ ಇಪ್ಪತ್ತೇಳರಂದು ಜಂಗಲನ್ನು ಸುಟ್ಟಿದ್ರು ಅನ್ನುವಂತ ಒಂದು ಕಲ್ಪನೆ. ಆದರೆ ಈ ಒಂದು ಸಂದರ್ಭದಲ್ಲಿ ಎಂತಹ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ನನ್ನ ದೃಷ್ಟಿಯಲ್ಲಿ, ಅದೇ ಸ್ಥಳದಲ್ಲಿ ಯಾವ ಸ್ಥಳದಲ್ಲಿ ಜಂಗಲನ್ನು ಸುಟ್ಟಿದ್ರು, ಕಬ್ಬಿನಗದ್ದೆಗೆ ಬೆಂಕಿಯನ್ನು ಹಚ್ಚಿದ್ರು, ಆ ಸ್ಥಳದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಏನು, ಯಾಕಂದ್ರೆ ನಾವೆಲ್ಲ ಸಾರ್ವಜನಿಕ ಕ್ಷೇತ್ರದಲ್ಲಿ ಇದ್ದವರು ಇದನ್ನೆಲ್ಲ ಆಲೋಚನೆ ಮಾಡಿ ಮಾಡಬೇಕು. ಆದರೆ ಆ ಒಂದು ವಾತಾವರಣ ಈಗ ದೂರ ಆಗಿದೆ. ಆದರೆ ಗೌರೀಶ್ ಇದು ಅವರಿಗೆ ಇದೇ ಭಾಗದವರು, ಸಗಡಗೇರಿ ಊರಿನವರಾದರೂ ಕೂಡ ಉಳುವರೆ ಮತ್ತು ಸಗಡಗೇರಿ ಇದು ಎರಡು ಒಂದೇ ಊರಿನ ಲೆಕ್ಕ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಾಹಿತಿ ಶಾಂತಾರಾಮ್ ನಾಯಕ್ ಹಿಚ್ಕಡ ಮಾತನಾಡಿ, ಈ ಗ್ರಾಮ ಹೋರಾಟದ ಹುಲಿ ರಾಮದಾಸಗೌಡ ಮತ್ತು ಉಳವರೆಯ ಹಲವಾರು ಕುಟುಂಬಗಳು ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡು ಮನೆ, ಆಸ್ತಿ ಮತ್ತು ಸರ್ವಸ್ವವನ್ನೇ ಮಾತೃಭೂಮಿಗಾಗಿ ತ್ಯಾಗ ಮಾಡಿದ ಪುಣ್ಯ ನೆಲ. ಇಲ್ಲಿಯ ಅಂದಿನ ಹೋರಾಟಗಾರರಲ್ಲಿ ಆ ರೀತಿಯ ಕಿಚ್ಚಿತ್ತು. ಸ್ವಾತಂತ್ರ್ಯದ ಹೋರಾಟ ಸಾಮಾನ್ಯ ಜನರ ಅಸಾಮಾನ್ಯ ಹೋರಾಟವಾಗಿತ್ತು ಎಂದರು.
ಮಹತ್ವದ ಇತಿಹಾಸವನ್ನ ನೆನಪು ಮಾಡಲು ಗೌರೀಶ್ ನಾಯಕರು ಅವರ ತಂಡದವರು ಇಂಥ ಅಭೂತಪೂರ್ವ ಕಾರ್ಯಕ್ರಮವನ್ನ ಸ್ವಾತಂತ್ರ್ಯ ಸಿಕ್ಕಿದ ಎಪ್ಪತ್ತು ಅಮೃತ ಮಹೋತ್ಸವದಲ್ಲಿ ಬೇರೆ ಯಾರೂ ನೆನೆಸ್ಕೊಳ್ತಾ ಇಲ್ಲ. ನಾವು ಬುದ್ಧ್ಯಾಪೂರ್ವಕವಾಗಿಯೂ ಬುದ್ಧ್ಯಾಪೂರ್ವಕವಲ್ಲದೆ ನಮ್ಮ ಸ್ವಾತಂತ್ರ್ಯ ಚರಿತ್ರೆಯನ್ನು ನಾವು ಮರೆಯುತ್ತಿದ್ದೇವೆ. ಹಾಗೆ ಕಟುವಾಗಿ ಹೇಳಬೇಕಾದ ನಮ್ಮ ಸರ್ಕಾರ ಇವತ್ತಿನ ಈ ಅಭೂತ ಹಿಂದಿನ ಸ್ವಾತಂತ್ರ್ಯ ಚರಿತ್ರೆಯನ್ನು ಮರೆಮಾಡ್ತಾ ಇದೆ. ಸ್ಪಷ್ಟವಾಗಿ ಹೇಳಬೇಕಾದ ಸ್ವಾತಂತ್ರ್ಯ ಹೋರಾಟ ಇರ್ತಕ್ಕಂಥ ಮಹಾ ಗಾಂಧೀಜಿ, ನೆಹರು ಅವರನ್ನ ಬದಿಗೆ ಸಲ್ಲಿಸ್ತಾ ಇದ್ದಾರೆ. ಇಂಥ ಅಪೂರ್ವವಾದ ಸಂದರ್ಭದಲ್ಲಿ ಈ ಭಾಗದ ಜನ ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಬಹಳ ಮಹತ್ವಪೂರ್ಣ. ನಮ್ಮ ಸ್ವಾತಂತ್ರ್ಯ ಸಂಗ್ರಾಮ ಮಹಾಭಾರತ ಸಂಗ್ರಾಮಕ್ಕಿಂತ ಮಹಾ ದೊಡ್ಡದು. ಮಹಾಭಾರತ ಸಂಗ್ರಾಮ ಕೇವಲ ಹದಿನೆಂಟು ದಿವಸ ನಡೆದರೆ ಈ ಸ್ವಾತಂತ್ರ್ಯ ಸಂಗ್ರಾಮ ಒಂದು ಕಾಲು ಶತಮಾನಕ್ಕಿಂತ ಹೆಚ್ಚು ಕಾಲ ನಡೆದಿದೆ.
ಲಘು ಉದ್ಯೋಗ ಭಾರತಿ ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಶಸ್ತಿ ಪುರಸ್ಕೃತ ಉದ್ಯಮಿ ಮಾಜಿ ಸೈನಿಕ ಅರವಿಂದ್ ನಾಯಕ್ ಮಾತನಾಡಿ, ನಮ್ಮ ಹಿರಿಯರು ತಮ್ಮ ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಟ ಮಾಡಿದ್ರು. ಅವರ ಸ್ಮರಣೆ ಇಂದಿನ ಯುವ ಜನಾಂಗಕ್ಕೆ ಅಗತ್ಯ ಎಂದರು.
ಇದಕ್ಕಾಗಿ ನಾವೆಲ್ಲರೂ ಇವತ್ತು ಹೆಮ್ಮೆ ಪಡಬೇಕು. ಯಾಕೆಂದರೆ ಅಂದು ನಮ್ಮ ಹಿರಿಯರು ತಮ್ಮ ಸ್ವಾಭಿಮಾನ ಹಾಗೂ ಭಾರತದ ಸ್ವಾತಂತ್ರ್ಯಕ್ಕಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹೆಂಡತಿ, ಮಕ್ಕಳು, ಆಸ್ತಿ ಪಾಸ್ತಿ ಯಾವುದನ್ನೂ ಲೆಕ್ಕಿಸದೆ ಬ್ರಿಟಿಷರ ವಿರುದ್ಧ ಹೋರಾಡಿ ನಮಗೆ ಸ್ವಾತಂತ್ರ್ಯದಲ್ಲಿ ತಂದುಕೊಡುವಲ್ಲಿ ಮಹಾ ಮುಖ್ಯವಾದ ಕೆಲಸಗಳನ್ನು ಮಾಡಿದ್ದಾರೆ. ಯಾಕೆಂದರೆ ಪ್ರತಿಯೊಂದು ಕೂಡ ಅಂದು ಯಾವುದೇ ತಮ್ಮ ಒಂದು ಆಸೆ ಆಕಾಂಕ್ಷೆಗಳಿಲ್ಲದೆ ಪ್ರತಿಯೊಬ್ಬರು ಈ ಒಂದು ಸ್ವಾತಂತ್ರ್ಯ ಹೋರಾಟಗಾರರಾಗಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕಿ ಸ್ವಾತಂತ್ರ್ಯವನ್ನ ನಮಗೆ ತಂದುಕೊಡುವಲ್ಲಿ ಸಫಲರಾಗಿದ್ದಾರೆ.
ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮಹೇಶ್ ನಾಯಕ್, ನಿವೃತ್ತ ಅರಣ್ಯ ಸಂರಕ್ಷಣಾಧಿಕಾರಿ ದೇವರಾಯ ನಾಯಕ್ ಸಗಡಗೇರಿ ಮಾತನಾಡಿದರು. ವೇದಿಕೆಯಲ್ಲಿ ಸಗಡಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸೀತಾಗೌಡ, ನಿವೃತ್ತ ಪ್ರಾಚಾರ್ಯ ಜಿಪಿ ನಾಯಕ್, ಸಮಿತಿಯ ಅಧ್ಯಕ್ಷ ಗೌರೀಶ್ ನಾಯಕ್, ಕಾರ್ಯದರ್ಶಿ ಮಹೇಶ್ ನಾಯಕ್ ಹಿಚ್ಕಡ, ಹುಲಿಯಪ್ಪ ಗೌಡ ಉಪಸ್ಥಿತರಿದ್ದರು. ಸಮಿತಿಯ ಅಧ್ಯಕ್ಷ ಗೌರೀಶ್ ನಾಯಕ್, ನಿವೃತ್ತ ಶಿಕ್ಷಕ ರಮೇಶ್ ನಾಯಕ್, ಪತ್ರಕರ್ತ ಸುಭಾಷ್ ಕಾರೇಬೈಲ್, ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದ ಸದಸ್ಯರು, ಸಗಡಗೇರಿ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮಸ್ಥರು, ದೇಶಾಭಿಮಾನಿಗಳು ಉಪಸ್ಥಿತರಿದ್ದರು.
Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, Seema complex ಹತ್ತಿರ, ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ. ಇಂಡಿಯನ್ ಬ್ಯಾಂಕ್ ಎದುರು, C P Bazaar Road, Sirsi. J S Building, J N Road, Dandeli. K S Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.